ನಾನು ಫೈರ್ ಕಿಂಗ್ ಪ್ರಕಾಶ್ ಮಾತಾಡುದು ರಾಜು ತಾಳಿಕೋಟಿ ಸರ್ ಅವರ ಈ ಒಂದು ನುಡಿ ನಮನ ಗೀತೆ ಕೇಳಿ ಕೂಡ ಅಂತ ಹೇಳ್ತ ಕಲಿಯುಗದಿಂದ ಕಣ್ಮಾರೆ ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿ ಕೋಟಿಯವರು ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿ ಕೋಟಿಯವರು ಅವರೇ ನಮ್ಮ ರಾಜು ತಾಳಿ ಕೋಟಿಯವರು ತಂದೆ ಮುಕ್ತು ಸಬ ತಾಯಿ ಮಹಬೂಬಿ ಉದರ ದಿ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕ ಯಂಕಂಚಿ ಗ್ರಾಮದವರು ಕರ್ಮ ಭೂಮಿಯಾಗಿ ತಾಳಿಕೋಟೆಯಲ್ಲಿ ಬೆಳೆದು ಬಂದವರು ಕಾಸ್ಕತೇಶ್ವರ ನಾಟ್ಯ ಸಂಘವನ್ನು ನಾಡಿಗೆ ತಿಳಿಸಾರು ಜನ ಮೆಚ್ಚಿದ ಕಲಾವಂತನಾಗಿ ಜನಮನದಲ್ಲಿ ಉಳಿದಾರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಕಲಿಯುಗದ ಕುಡುಕನೆಂದು ಹೆಸರು ಪಡೆದವರು ಎಪ್ಪತ್ತೆಂಟು ನಾಟಕಗಳನ್ನು ಪ್ರದರ್ಶನ ಮಾಡಿದವರು ಕಲಿಯುಗದ ಕುಡುಕನೆಂದು ಹೆಸರು ಪಡೆದವರು ಎಪ್ಪತ್ತೆಂಟು ನಾಟಕಗಳನ್ನು ಪ್ರದರ್ಶನ ಮಾಡಿದವರು ನಾಟಕ ಮೂಲಕ ಸಮಾಜದೊಳಗಿನ ಕುಡಂಕುತ್ತಿದ್ದವರೂ ನಾಟಕ ಮೂಲಕ ಸಮಾಜದೊಳಗಿನ ಕುಡಕುತ್ತಿದ್ದವರು ಕುಡಿತದಿಂದ ಆಗುವ ಪರಿಣಾಮ ಜನರಿಗೆ ತಿಳಿಸೂ ಸುಖದಿಂದ ಜೀವನ ಸಾಗಿಸಿರೆಂದು ತಿಳಿವಳಿಕೆ ಹೇಳಾರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಬಡತನವಿದ್ದರು ಕಲೆಯನ್ನು ಉಳಿಸಿ ಬೆಳೆಸಿಕೊಂಡವರು ಹೊಟ್ಟೆಪಾಡಿಗಾಗಿ ಅಲೆದಾಡುತ್ತ ಜೀವನ ಸಗಶಾರು ಬಡತನವಿದ್ದರು ಕಲೆಯನ್ನು ಉಳಿಸಿ ಬೆಳೆಸಿಕೊಂಡವರು ಹೊಟ್ಟೆಪಾಡಿಗಾಗಿ ಅಲೆದಾಡುತ್ತ ಜೀವನ ಸಗಶಾರು ಚಲನಚಿತ್ರದಲ್ಲಿ ನಟನೆ ಮಾಡಿ ಕೀರ್ತಿ ಪಡೆದವರು ಚಲನಚಿತ್ರದಲ್ಲಿ ನಟನೆ ಮಾಡಿ ಕೀರ್ತಿ ಪಡೆದವರು ಧಾರವಾಡ ರಂಗಯಣ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು ಬಡತನವಿರಲಿ ಸಿರಿತನವಿರಲಿ ಕಲೆಗೆ ಬೆಲೆ ಎಂದರು ಜಾತಿ ಧರ್ಮ ಮೀರಿ ಬೆಳೆದವರು ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೆ ನಮ್ಮ ರಾಜು ತಾಳಿಕೋಟಿಯವರು ಅವರೆ ನಮ್ಮ ರಾಜು ತಾಳಿಕೋಟಿಯವರು ರೈತನಾಗಿ ಚಿಕ್ಕ ಸಂದಗಿಯಲ್ಲಿ ದುಡಿಮೆ ಮಾಡುತ್ತಿದ್ದರು ಚಲನಚಿತ್ರ ನಟನೆಗಾಗಿ ಬೆಂಗಳೂರಿಗೆ ಹೋಗಿದರು ರೈತನಾಗಿ ಚಿಕ್ಕ ಸಿಂದಗಿಯಲ್ಲಿ ದುಡಿಮೆ ಮಾಡುತ್ತಿದ್ದರು ಚಲನಚಿತ್ರ ನಟನೆಗಾಗಿ ಬೆಂಗಳೂರಿಗೆ ಹೋಗಿದರು ನಟನೆ ಮಾಡುತ್ತ ಹೃದಯ ಹೃದಯಾಘಾತದಿಂದ ನಮ್ಮನ್ನಗಲಿದರು ನಟನೆ ಮಾಡುತ್ತ ಹೃದಯ ಹೃದಯಘಾತದಿಂದ ನಮ್ಮನ್ನಗಲಿದರು ಕಲಾದೇವಿಗೆ ತಮ್ಮ ಪ್ರಾಣವನ್ನು ಅರ್ಪಿಸಿ ಬಿಟ್ಟಾರೂ ಕಲೆಗಿಂತ ಮಿಗಿಲು ಯಾವುದಿಲ್ಲವೆಂದು ತೋರಿಸಿಕೊಟ್ಟವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು ಕಲಿಯುಗದಿಂದ ಕಣ್ಮರೆಯಾದರು ಕಲಿಯುಗದ ಕುಡುಕ ಸಾವಿರಾರು ರಂಗ ಕಲಾವಿದರಿಗೆ ಮಾರ್ಗದರ್ಶಕರು ಅವರೇ ನಮ್ಮ ರಾಜು ಕೋಟಿಯವರು ಅವರೇ ನಮ್ಮ ರಾಜು ತಾಳಿಕೋಟಿಯವರು